ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ವಂಗೇರ. ಮೀನು ತಾನಾಗಿಯೇ ಬಂದು ಗಾಳಕ್ಕೆ ಬಿತ್ತು ಅನ್ನೋ ಮಾತನ್ನ ನೀವು ಕೇಳಿರ್ತೀರಾ. ಸೂರಜ್ ರೇವಣ್ಣ ಪ್ರಕರಣದಲ್ಲೂ ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಇಂಥದ್ದೇ ಮಾತುಗಳು ಕೇಳಿ ಬರ್ತಾ ಇದೆ. ಯುವಕನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸಿರುವ ಆರೋಪವನ್ನ ಹೊತ್ತಿರುವಂತಹ ಜೆಡಿಎಸ್ ಮುಖಂಡ ಸೂರಜ್ ರೇವಣ್ಣ ಅವರನ್ನ ಹಾಸನ ನಗರದ ಸಿಇಎನ್ ಠಾಣೆಯಲ್ಲಿ ವಿಚಾರಣೆ ನಡೆಸಿ ಭಾನುವಾರ ಬೆಳಗಿನ ಜಾವ ಅಂದ್ರೆ ಇವತ್ತು ಬಂಧಿಸಲಾಗಿದೆ. ಲೈಂಗಿಕ ದೌರ್ಜನ್ಯ ಆರೋಪ ಮಾಡಿರುವಂತಹ ಸಂತ್ರಸ್ತ ಯುವಕನು ಸೂರಜ್ ರೇವಣ್ಣಗೆ ಕರೆ ಮಾಡಿ ಹಲವು ಬೇಡಿಕೆಯನ್ನ ಇಟ್ಟಿದ್ದ ಎನ್ನಲಾಗಿದೆ. ಈ ಬಗ್ಗೆ ದಾಖಲೆಗಳನ್ನ ಸೂರಜ್ ಪೊಲೀಸರಿಗೆ ಸಲ್ಲಿಸಿದ್ದಾರೆ. ಸಂತ್ರಸ್ತ ಯುವಕ ಮಾಡಿರುವಂತಹ ಕರೆ ಮತ್ತು ಮೆಸೇಜ್ ಸೇರಿದಂತೆ ಆಡಿಯೋ, ಫೋಟೋ ದಾಖಲೆಗಳನ್ನ ಕೊಟ್ಟಿರುವ ಬಗ್ಗೆ ಮಾಹಿತಿ ಸಿಕ್ಕಿದೆ. ಅವುಗಳನ್ನ ಪೊಲೀಸರು ವಿವರವಾಗಿ ಪರಿಶೀಲಿಸಿದ್ದಾರೆ. ತನಗೆ ಐದು ಕೋಟಿ ರೂಪಾಯಿ ನೀಡುವಂತೆ ಬೆದರಿಕೆ ಹಾಕಿರುವ ಬಗ್ಗೆ ಸೂರಜ್ ಸಾಕ್ಷಿ ನೀಡಲು ಠಾಣೆಗೆ ಬಂದಿದ್ರು. ಆಡಿಯೋ ರೆಕಾರ್ಡ್, ಫೋಟೋ ಹಾಗೂ ಇತರೆ ದಾಖಲೆಯನ್ನ ನೀಡುವ ಸಲುವಾಗಿ ಅವರು ಪೊಲೀಸ್ ಠಾಣೆಗೆ ಬಂದಿದ್ರು. ತನ್ನನ್ನೇ ಬಂಧಿಸ್ತಾರೆ ಅಂದ್ರೆ ತನ್ನನ್ನೇ ಪೊಲೀಸರು ಬಂಧಿಸ್ತಾರೆ ಅನ್ನುವ ಸುಳಿವು ಅವರಿಗೆ ಇರಲಿಲ್ಲ. ಸಂತ್ರಸ್ತನ ವಿರುದ್ಧ ಸಾಕ್ಷಿಗಳನ್ನ ಒದಗಿಸುವ ಜೊತೆಗೆ ವಿಚಾರಣೆಯನ್ನ ಎದುರಿಸಿದ ಸೂರಜ್ ಅವರ ಬಂಧನದ ಬಲೆಗೆ ಸಿಕ್ಕಿದ್ದಾರೆ. ಶನಿವಾರ ಸಂಜೆಯಿಂದ ಭಾನುವಾರ ಮುಂಜಾನೆ ನಾಲ್ಕು ಗಂಟೆಯವರೆಗೆ ವಿಚಾರಣೆಯನ್ನ ನಡೆಸಲಾಗಿದೆ. ವಿಚಾರಣೆ ಬಳಿಕ ಸೂರಜ್ ರೇವಣ್ಣ ಅವರನ್ನ ಹೊಳೆ ನರಸೀಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಬಂಧಿಸಲಾಗಿದೆ. ಯುವಕನ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸೂರಜ್ ವಿರುದ್ಧವೂ ಹೊಳೆ ನರಸೀಪುರ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾದ ಬೆನ್ನಲ್ಲೇ ಅವರ ಬಂಧನವಾಗಿದೆ. ಶನಿವಾರ ರಾತ್ರಿಯಿಂದ ಸಿಇಎನ್ ಠಾಣೆಯಲ್ಲಿ ಸೂರಜ್ ಅವರನ್ನ ವಿಚಾರಣೆಗೆ ಒಳಪಡಿಸಿದಂತ ತನಿಖಾ ಅಧಿಕಾರಿ ಸಕಲೇಶಪುರ ಡಿವೈಎಸ್ಪಿ ಪ್ರಮೋದ್ ಆರೋಪಿಯನ್ನ ಬಂಧಿಸಿದ್ದಾರೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.